ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇವತ್ತು ನಾವು ಚಾಂಬಾಲಿ ಡಿಸೈನ್ಸಲ್ಲಿ ನ್ಯೂ ಪ್ಯಾಟರ್ನ್ಸ್ನ ನಾವು ನೋಡ್ತಾ ಇದ್ದೀರಿ. ಇದು ಡಿಫ್ರೆಂಟ್ ಟೈಪ್ ಆಫ್ ಚಾಂಬಾಲಿ ಡಿಸೈನ್ಸ್ ಓಲೆಗಳು ಇವಾಗ ಟ್ರೆಂಡಿಯಲ್ಲಿ ನಡೀತಾ ಇರೋಂಥ ಚಾಂಬಾಲಿ ಡಿಸೈನ್ಸ್ ಓಲೆಗಳು. ಯಾಕಂದರೆ ಹೆಣ್ಮಕ್ಳಿಗೆ ಎಷ್ಟಿದ್ರೂ ಸಾಕಾಗೋದಿಲ್ಲ. ಯಾವ ಥರ ಡಿಸೈನ್ಸ್ ನ್ಯೂ ಡಿಸೈನ್ಸ್ ಬರ್ತಾ ಇದ್ದಂದರೆ ನೀವು ಅಂದರೆ ಹೊಸ ಹೊಸವನ್ನ ತೊಗೊತಾ ಇರಬೇಕು. ಅಟ್ಲೀಸ್ಟ್ ತೊಗೊಂಡಿಲ್ಲ ಅಂದ್ರೂ ಅದನ್ನ ನೋಡಬೇಕು ಅನ್ನೋ ಆಸೆ ಜಾಸ್ತಿ ಇರುತ್ತೆ. ಅದೇ ಥರ ನನಗೂ ನಿಮ್ಗೆ ಯಾವ ಥರ ಅಂತ ಹೇಳ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಡಿಫ್ರೆಂಟ್ ಟೈಪ್ ಆಫ್ ಇವೆಲ್ಲ ಲೈಟ್ ವೇಟಲ್ಲಿ ಬರ್ತೈತೆ. 5 to 6 7 grams, 8 grams, within 10 grams ಒಳಗಡೆನೇ ಬರುವಂಥ ಚಾಂಬಾಲಿ ಡಿಸೈನ್ಸೇ ಆಗಿರುತ್ತೆ. 16 ಗ್ರಾಮ್ಸ್ಗೂ ಮಾಡ್ತಾರೆ, 20 30 ಅಬೋನು ಮಾಡ್ತಾರೆ, ಬಟ್ ಹೆವಿ ಆಗಿರುತ್ತೆ. ಅದನ್ನು ವೇರ್ ಮಾಡೋದಕ್ಕೂ ಸ್ವಲ್ಪ ಕಷ್ಟನೇ. ಬಟ್ ಲೈಟ್ ವೇಟಲ್ಲಿ ಹಾಕ್ಕೊಂಡ್ರೆ ನಾವು ಈಸಿಯಾಗಿ ಕ್ಯಾರಿ ಮಾಡೋವಂಥ ಡಿಸೈನ್ಸ್ ಇವು. ನೋಡಿ ಎಷ್ಟು ಚೆನ್ನಾಗಿದೆ ಲಕ್ಷ್ಮಿ ಮತ್ತು ಇದು ಕೆಳಗಡೆ ಲಕ್ಷ್ಮಿ ಮತ್ತು ಕಾಸು ಬಂದಿರೋವಂಥ ಡಿಸೈನ್ಸ್ ಇದು. ಡಿಫ್ರೆಂಟಾಗಿ ನಾವು ಚೂಸ್ ಮಾಡೋದ್ರಿಂದ ಏನು ಗೊತ್ತಾ, ಒಂಥರ ಎಲ್ಲದಕ್ಕೂ ಸೆಟ್ ಆಗಬೇಕು. ಇವಾಗ ಒಂದು ಓಲೆ ಹಾಕ್ಕೊಂಡ್ರಿಂದ ಎಲ್ಲದಕ್ಕೂ ಕಂಪ್ಲೀಟಾಗಿ ಅದನ್ನು ಸೂಟಬಲ್ ಆಗೋ ಥರ ನಾವು ಸೆಟ್ ಇದು ಮಾಡಬೇಕು. ಇದು ನೋಡಿ, ಇದು ಡಿಫ್ರೆಂಟ್ 3 ಲೇಯರ್ಸ್ ಆಫ್ ಚಾಂಬಾಲಿಸ್ ಡಿಸೈನ್ಸ್ ಆಗಿರುತ್ತೆ. ಇದು ತುಂಬ ಯುನಿಕ್ ಪ್ಯಾಟರ್ನ್ಸ್ ಆಗಿ ಕೆಳಗಡೆ ಮತ್ತು ಹ್ಯಾಂಗಿಂಗ್ ಬಂದಿದೆ ಮತ್ತು ಗ್ರೀನ್ ಕಲರ್ ರೂಬೀಸ್ ಬಂದಿದೆ. ತುಂಬ ಚೆನ್ನಾಗಿದೆ ಎಲ್ಲ ಪ್ಯೂರು. ಅಂದರೆ ಇದು ಸ್ವಲ್ಪ 20 ಗ್ರಾಮ್ಸು ಆ ಥರ ಬರುವಂಥ ಚಾಂಬಾಲಿ. ಇದು ಏನು ಗೊತ್ತಾ, 2 in 1 ಮೇಲೆಗಡೆ ರಿಮೂವಬಲ್ ಬರುತ್ತೆ. ಚಿಕ್ಕದಾದರೂ ಹಾಕ್ಕೊಬೋದು, ದೊಡ್ಡದಾದರೂ ಹಾಕ್ಕೊಬೋದು. ಇವಾಗ ಇನ್ನೊಂದು ಥರ ಪ್ಯಾಟ್ರನ್ ನೋಡ್ತಾ ಇದ್ದಾರೆ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿರೋ ಪ್ಯಾಟ್ರನ್ಸ್ ಇವು. ಒಂದಕ್ಕಿಂತ ಒಂದು ಹೆಚ್ಚಾಗಿರೋಂಥ ಪ್ಯಾಟರ್ನ್ಸು. ನೋಡಿ ಎಷ್ಟು ಚೆನ್ನಾಗಿದೆ. ಪಿಕಾಕ್ ಡಿಸೈನ್ಸಲ್ಲಿ ಬರುವಂಥದ್ದು. ಕೆಳಗಡೆ ನೋಡಿ ಏನೂ ಅಷ್ಟೇ, ಇದಕ್ಕೆ ಜಾಸ್ತಿ ವೇಸ್ಟೇಜು ಆ ಥರ ಏನೂ ಇದಿಲ್ಲ. ನಕ್ಷಿ ಡಿಸೈನ್ಸ್ ಬರುತ್ತೆ ಇದು. ತುಂಬ ಯುನೀಕ್ ಆಗಿರುವಂಥ ಪ್ಯಾಟರ್ನ್ಸ್ ಇವು. ತುಂಬ ನೋಡಿ ಕೆಳಗಡೆ ಗ್ರೀನ್ ಕಲರ್ ಮುತ್ತು ಬಂದಿದೆ. ಇದೇ ಥರನೇ ಇನ್ನೊಂದು ಥರ ಕಾಸಿಂದು ಮೇಲೆ ಶಂಕು ಥರ ಬಂದಿರೋವಂಥ ಡಿಸೈನು, ಕೆಳಗಡೆ ಕಾಸಿಂದು, ಮಧ್ಯದಲ್ಲಿ ನವಿಲ್ಗೆರೆ ಬಂದಿರೋದು, ನವಿಲು ಪ್ಯಾಟರ್ನ್ ಬಂದಿರೋವಂಥದ್ದು. ತುಂಬ ಯುನೀಕ್ ಪ್ಯಾಟರ್ನ್ಸ್ ಇದು. ಸಿಂಪಲಾಗಿ ಎಲಿಗೆಂಟಾಗಿ ನೋಡಿ ಎಷ್ಟು ಚಿಕ್ಕದಾಗಿದೆ. ಓನ್ಲಿ 5 ಗ್ರಾಮ್ಸಲ್ಲಿ ಬರ್ತೈತೆ ಇದು. ಆ ಥರ ಪ್ಯಾಟರ್ನ್ಸ್ ನಿಮಗೂ ಇದೇ ಥರ ಪ್ಯಾಟರ್ನ್ಸ್ ಏನಾದರೂ ಬೇಕಾಗಿದೆ ಇದ್ದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಮಾಡಿಸ್ಕೊಬೋದು. ಮಾಡಿಸ್ಕೊಂಡಂತಂದರೆ ನಿಮಗೂ ಈಸಿ ಆಗುತ್ತೆ. ಏನು ಗೊತ್ತಾ, ನಾವು ಒಂದು ಇವಾಗ ಒಂದು ಐಡಿಯಾ ಬರುತ್ತಲ್ಲ, ಈ ಥರ ಮಾಡಿಸ್ಕೊಂಡು ಈ ಥರ ಕಾಣಿಸುತ್ತೆ ಅನ್ನೋ ಪ್ಯಾಟರ್ನ್ಸಲ್ಲಿ ಇವು ಒಂದು ತುಂಬ ಯುನೀಕ್ ಆಗಿರೋಂಥ ಪ್ಯಾಟರ್ನ್ಸ್ ಇದು. ನೋಡಿ ಗ್ರೀನ್ ಕಲರು ಹ್ಯಾಂಗಿಂಗ್ ಬಂದಿರೋಂಥ ಇದು ಡಿಫ್ರೆಂಟ್ ಆಗಿದೆ. ಅದು ಎಲ್ಲದಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ. ಎಲ್ಲ ರೊಟೀನಾಗಿ ಚಾಂಬಾಲಿ ಡಿಸೈನ್ಸ್ ಅಲ್ದಿರ ನಾವು ವೆರೈಟಿ ಆಫ್ ಚಾಂಬಾಲಿ ಡಿಸೈನ್ಸ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಫುಲ್ಲು ಕಾಸು ಒಳಗಡೆ ಇದು ನೋಡೋದಕ್ಕೆ ಎಲ್ಲೂ 20 ಗ್ರಾಮ್ಸ್ ಥರ ಇದು ವಿತಿನ್ 10 ಗ್ರಾಮ್ಸಲ್ಲೇ ಬರುವಂಥ ಚಾಂಬಾಲಿ ಡಿಸೈನ್ ಆಗಿರುತ್ತೆ. ತುಂಬ ಯುನೀಕ್ ಆಗಿರುವಂಥದ್ದು ಚಾಂಬಾಲಿ ಡಿಸೈನ್ಸು. ಮತ್ತು ಇನ್ನೊಂದು ಬರುತ್ತೆ ನಕ್ಷಿ ಡಿಸೈನ್ ಚಾಂಬಾಲಿ ಡಿಸೈನ್ ಆಗಿರುತ್ತೆ ಇದು. ತುಂಬ ಇದು ಅಷ್ಟೇ ತುಂಬ ಯುನೀಕ್ ಆಗಿರುವಂಥದ್ದು. ಮತ್ತು ಇದು ವೈಟ್ ಕಲರ್ ಪರ್ಲ್ ಬಂದಿದೆ ಇದಕ್ಕೆ ಹ್ಯಾಂಗಿಂಗಲ್ಲಿ, ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಪಿಕಾಕ್ ಬಂದು ಸುತ್ತರ ನವಿಲ್ಗೆರೆದು ಡಿಸೈನ್ ಬಂದು ಎಲೆ ಟೈಪು ಆ ಥರ ಬಂದಿರೋವಂಥದ್ದು. ಇವಾಗ ನೋಡಿ, ಇದು ಲಕ್ಷ್ಮೀದು, ಇದು ಡಿಫ್ರೆಂಟು ರೂಬೀಸ್ ಮತ್ತು ಎಮ್ರಾಲ್ಡ್ಸ್, ಗ್ರೀನ್ ಕಲರ್ ರೂಬೀಸು ಮತ್ತು ಪಿಂಕ್ ಕಲರ್ ರೂಬೀಸ್ ಎಮ್ರಾಲ್ಡ್ಸ್ ಬಂದಿರುವಂಥದ್ದು. ತುಂಬ ಯುನೀಕ್ ಪ್ಯಾಟ್ರನ್ ಆಗಿರುತ್ತೆ. ಇದು ಅಷ್ಟೇ ಡಿಫ್ರೆಂಟ್ ಆಗಿರುತ್ತೆ. ಇದು ಅಂದರೆ ಇದು ಅಷ್ಟು ಇನ್ನೊಂದು ಟೈಪ್ 8 ಗ್ರಾಮ್ಸಲ್ಲೇ ನೋಡಿ ಎಷ್ಟು ಚೆನ್ನಾಗಿರೋದು ಚಾಂಬಾಲೀಸ್. ವಿತಿನ್ ಲೈಟ್ ವೇಟಲ್ಲೇ ನಾವು ಎಷ್ಟು ಚೆನ್ನಾಗಿ ಸೂಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳೋದ್ರ ಮೇಲೆ ಇರ್ತೈತೆ. ನಾವು ಹೆವಿ ಡಿಸೈನ್ಸ್ಗೆ ಹೋದರೆ ತುಂಬ ಹೆವಿ ಆಗುತ್ತೆ, ಅಮೌಂಟು ಜಾಸ್ತಿ ಆಗುತ್ತೆ. ಇವಾಗ ಗೋಲ್ಡ್ ರೇಟು ಇವಾಗ ನಡೀತಾರೆ 7,000 ಚೇಂಜ್, 1,500 ಒಳಗಡೆ ಬಿಲೋ ನಡೀತಾ ಇದೆ. ಒಂದೊಂದು ಹತ್ರ ಒಂದೊಂದು ಥರ. ಇದು ನೋಡಿ, ಇದು ಇನ್ನೂ ಚೆನ್ನಾಗಿರೋ ಪ್ಯಾಟರ್ನ್ಸ್ ಇವೆಲ್ಲ. ನಾನು ನಿಮ್ಗೆ ಇನ್ನೂ ಯಾವುದಾದ್ರೂ ಪ್ಯಾಟರ್ನ್ಸಲ್ಲಿ ಗೋಲ್ಡು ಆರ್ನಮೆಂಟ್ಸ್ ಏನಾದರೂ ಬೇಕಾಗಿದೆ, ಇಲ್ಲ ಬ್ಲೌಸ್ ಡಿಸೈನ್ಸ್ ಆಗಲಿ, ಏನು ಯಾವುದೇ ಆಗಲಿ ನಿಮಗೆ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಮತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾರೆ ಇರೋ ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಅವಾಗ ನನಗೂ ಎಂಗೇಜ್ಮೆಂಟ್ ಸಿಗುತ್ತೆ. ಇದೇ ಥರನೇ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನಿಮಗೂ ಈಸಿ ಆಗುತ್ತೆ. ಗೋಲ್ಡು ಇಯರಿಂಗ್ಸ್ ಆಗಲಿ ಪ್ರತಿಯೊಂದನ್ನ ಅಟ್ಲೀಸ್ಟ್ ತೊಗೊಂಡೋಗ್ಬೇಕಾದ್ರೆ ಫಸ್ಟೇ ನೋಡಿದರೆ ನಾವು ಇದೇ ಥರ ತೊಗೋಬೋದು, ಈ ಥರ ತೊಗೊಂಡು ಈ ಥರ ಇರುತ್ತೆ ಅನ್ನೋ ಒಂದು ಐಡಿಯಾ ಬರುತ್ತೆ, ಒಂದು ಸಿಂಪಲ್ ಐಡಿಯಾ ಬರುತ್ತೆ. ಏನೂ ಇಲ್ಲ ಅಂದರೆ ನಾವು ಅಂಗಡಿಯಲ್ಲಿ ಹೋಗಿ ನೋಡಿಬಿಟ್ಟು ತೊಗೊಬೋದು. ಬಟ್ ನೋಡಿ ತೊಗೊಳೋದಕ್ಕಿಂತನೂ ನಾವೊಂದು ಆರ್ನಮೆಂಟ್ನ ನಮ್ಮ ಜ್ಯುವೆಲರಿಗೆ ನಮಗೆ ಸೆಟ್ ಆಗಬೇಕು, ಅದು ಆ ಥರ ನಾವು ಮಾಡಿಸ್ಕೊಳೋದ್ರಿಂದ ಅದು ಲೈಫ್ ಲಾಂಗು ನಮಗೊಂದು ಮೆಮೊರಬಲ್ ಆಗಿರುತ್ತೆ. ಇದು ನೋಡಿ, ಇದು ಇನ್ನೂ ಚೆನ್ನಾಗಿದೆ, ಇದು ಡಿಫ್ರೆಂಟ್ ಆಗಿರೋದು, ಒಂದಕ್ಕಿಂತ ಒಂದು ಡಿಫ್ರೆಂಟ್, ಒಂದಕ್ಕಿಂತ ನೀವು ಬೇಕಾದರೆ ಲಕ್ಷ್ಮೀನ ಬಿಟ್ಟು ಬೇರೆ ಯಾವುದಾದ್ರು ಪಿಕಾಕು ಅಥವಾ ಎಲೆನೋ ಇಲ್ಲದ ಫ್ಲವರು ಯಾವುದಾದ್ರೂ ಹಾಕ್ಸ್ಕೊಬೋದು. ನೀವು ಮಾಮೂಲಿ ಲಕ್ಷ್ಮಿ ಇದ್ದರೆ ಲಕ್ಷ್ಮಿನೇ ಹಾಕ್ಸ್ಕೋಬೇಕು ಅಂತ ಏನಿದಿಲ್ಲ, ಅವ್ರು ಲಕ್ಷ್ಮಿ ಬದಲು ಫ್ಲವರನ್ನ ಹಾಕ್ಸ್ಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ಸಪೋರ್ಟ್ ಮಾಡಿ ಪ್ಲೀಸ್. Thank you.